ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ನಿಲಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುರ್ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ಮಹಾಗದ್ಯ ರೂಪಶಾಸ್ತ್ರ ಪ್ರಮೇಯವಾಗಿದೆ. ಪುರಾಣ ಪುರುಷೋತ್ತಮ ಎಂಬುದು 81ನೆಯ ಗದ್ಯ. ಪುರಾಣ ಪುರುಷೋತ್ತಮ ಎಂದಾಗ 18 ಪುರಾಣಗಳಿಂದಲೂ ಪ್ರತಿಪಾದ್ಯನಾದಂಥ ಪುರುಷೋತ್ತಮನನ್ನು ಆರಾಧಿಸತಕ್ಕಂಥದ್ದು ಎಂದಿದರ ತಾತ್ಪರ್ಯ. ನಾವು ಇದುವರೆಗೆ 11 ಪುರಾಣಗಳನ್ನು ನೋಡಿ 12ನೇ ಪುರಾಣವಾದ ಬ್ರಹ್ಮ ಪುರಾಣವನ್ನು ನಾವು ಇಂದು ಪ್ರವೇಶಿಸುತ್ತಿದ್ದೇವೆ. ಬ್ರಹ್ಮಪುರಾಣ ಎಂಬುದು ರಾಜಸ ಪುರಾಣದಲ್ಲಿ ಸೇರಿಕೊಂಡಿದ್ದರೂ ಭಗವನ ಉತ್ಕರ್ಷತೆಯನ್ನು ತಿಳಿಸುವುದರಲ್ಲಿ ಅಗ್ರಗಣ್ಯವಾಗಿದೆ. ಬ್ರಹ್ಮಪುರಾಣ ಇದರ ಬಗ್ಗೆ ಕಿಂಚಿತ್ ಪೀಠಿಕಾರೂಪವಾಗಿ ಎಂದು ತಿಳಿದುಕೊಳ್ಳೋಣ. ಬ್ರಹ್ಮಪುರಾಣ 18 ಮಹಾಪುರಾಣಗಳಲ್ಲಿ ಒಂದು. ಇದರಲ್ಲಿ 24 ರೂಪಗಳನ್ನು ಚಿಂತನೆ ಮಾಡಿದ್ದಾರೆ. 245 ಅಧ್ಯಾಯಗಳಿದ್ದು ಮುಖ್ಯವಾಗಿ ಪುರಾಣ, ತೀರ್ಥಮಹಿಮೆ, ವ್ರತ, ಉಪವಾಸ, ವಂಶಾವಳಿ, ದೇವತೆಗಳ ಕಥೆಗಳು, ಧರ್ಮ ಅಧರ್ಮ ವಿಚಾರಗಳಾಗಿ ತಿಳಿಸಲಾಗಿದೆ. ಬ್ರಹ್ಮಪುರಾಣದಲ್ಲಿ ಪ್ರಮುಖವಾಗಿ ವಿಭಾಗಗಳು: ಒಂದು ಸೃಷ್ಟಿಖಂಡ ಎಂದು ಹೆಸರು. ಬ್ರಹ್ಮನಿಂದ ಸೃಷ್ಟಿಯ ಪ್ರಾರಂಭ, ಸೂರ್ಯ, ಚಂದ್ರ, ದೇವತೆಗಳು, ಪಿತೃಗಳು, ಮನುಷ್ಯರ ವಂಶಾವಳಿಯ ಸೃಷ್ಟಿ ಕ್ರಮ, ಭೂಮಿ ಮತ್ತು ಪಾತಾಳ ಲೋಕಗಳ ವರ್ಣನೆ ಇದೆ.
ಭೂಮಿ ವರ್ಣನೆ ಮತ್ತು ಜ್ಯೋತಿಷ್ಯ ಮತ್ತು ಭೂಗೋಳದ ವರ್ಣನೆ, ಜಂಬೂ ದ್ವೀಪ ಮತ್ತು ಇತರ ದ್ವೀಪಗಳು, ನದಿಗಳು, ಪರ್ವತಗಳು, ಸಾಗರಗಳು, ಗ್ರಹ, ನಕ್ಷತ್ರ, ಸ್ಥಾನ, ಕಾಲಗಣನೆ. ಮೂರನೇ ವಿಭಾಗದಲ್ಲಿ ತೀರ್ಥ ಮಹಿಮೆಯನ್ನು ತಿಳಿಸಿದ್ದಾರೆ. ಗಂಗಾ, ಯಮುನಾ, ನರ್ಮದಾ, ಗೋದಾವರಿ ಮೊದಲಾದ ನದಿಗಳ ಮಹಿಮೆ, ತೀರ್ಥಯಾತ್ರೆಯ ಫಲ, ಪವಿತ್ರ ಕ್ಷೇತ್ರಗಳು, ಪ್ರಯಾಗ, ಪುಷ್ಕರ, ಗಯಾ ಮುಂತಾದವನ್ನು ಹೇಳಿ ತಿಳಿಸಿದ್ದಾರೆ. ನಾಲ್ಕನೆಯಲ್ಲಿ ಇತಿಹಾಸ ಕಥೆಗಳನ್ನು, ಸೂರ್ಯ, ಚಂದ್ರ, ರಾಜವಂಶಗಳು ಕಥೆಗಳು, ದೇವರು, ಅಸುರ ಯುದ್ಧಗಳು, ಅವತಾರದ ಕಥೆಗಳನ್ನು, ವಾಮನ, ವರಾಹ, ನರಸಿಂಹ ಅವತಾರ ರೂಪವನ್ನು ತಿಳಿಸಿದ್ದಾರೆ. ಐದನೇ ವಿಭಾಗದಲ್ಲಿ ಧರ್ಮ, ಆಚಾರ, ವ್ರತ, ಉಪವಾಸ, ದಾನ, ಶ್ರಾದ್ದ ಕ್ರಮ, ಗೃಹಸ್ಥ ಸನ್ಯಾಸಿ ಧರ್ಮ, ಅಶೌಚ ಮತ್ತು ಆಚಾರ್ಯವನ್ನು ತಿಳಿಸಿದ್ದಾರೆ. ಆರನೇ ಭಾಗದಲ್ಲಿ ಉಪಾಸನಾ ವಿಭಾಗ ಎಂಬ ಹೆಸರು. ವಿಷ್ಣು, ಶಿವ, ಸೂರ್ಯ, ಗಂಗಾ ಸ್ತುತಿ ಮತ್ತು ವಿವಿಧ ಹವನ, ಹೋಮ, ಪೂಜೆ ಈ ವಿಧಾನವನ್ನು ತಿಳಿಸಿದ್ದಾರೆ. ಹೀಗೆ ಆರು ವಿಭಾಗಗಳನ್ನು ನೋಡಿದಾಗ ವಿಶೇಷಕಾರವಾಗಿ 245 ಅಧ್ಯಾಯಗಳಲ್ಲಿ ವಿಶೇಷವಾಗಿ ನಾವು ತಿಳಿಯುವಾಗ 1ರಿಂದ 10 ಅಧ್ಯಾಯಗಳಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಸಂವಾದವನ್ನು ತಿಳಿಸಲಾಗಿದೆ. 11ರಿಂದ 40ರಲ್ಲಿ ಮನ್ವಂತರಗಳು, ಸಪ್ತರ್ಷಿಗಳು, ಸೂರ್ಯ, ಚಂದ್ರ ವಂಶವನ್ನು ತಿಳಿಸಲಾಗಿದೆ. 41ರಿಂದ 105 ಅಧ್ಯಾಯದವರೆಗೂ ತೀರ್ಥಕ್ಷೇತ್ರ ಮಹಿಮೆ, ಗಂಗಾ, ಗೋದಾವರಿ, ನರ್ಮದಾ ತಿಳಿಸಲಾಗಿದೆ. 106ನೇ ಅಧ್ಯಾಯದಿಂದ 185ನೇ ಅಧ್ಯಾಯದವರೆಗೂ ವ್ರತ, ಉಪವಾಸ, ಧರ್ಮಶಾಸ್ತ್ರವನ್ನು ತಿಳಿಸಲಾಗಿದೆ. 186ರಿಂದ 145ವರೆಗೂ ವಂಶಾವಳಿ, ಧಾರ್ಮಿಕ ಆಚರಣೆಗಳು, ಉಪಾಸನ ವಿಧಾನ ಇದನ್ನು ತಿಳಿಸಲಾಗಿದೆ. ಇದು ಬ್ರಹ್ಮಪುರಾಣದ ಸಂಕ್ಷಿಪ್ತ ವರದಿಯಾಗಿದೆ. 245 ಅಧ್ಯಾಯಗಳು ಮತ್ತು 6 ವಿಭಾಗಗಳು. ಪ್ರತ್ಯೇಕವಾಗಿ ಸೃಷ್ಟಿಕಾಂಡ, ಸೃಷ್ಟಿ, ಸ್ಥಿತಿ, ಲಯ ಇದನ್ನು ವಿಶೇಷ ಆಕಾರ ತಿಳಿಸುವುದು, ವಂಶಾವಳಿ ಕಂಡ ತೋರಿಸಿರುವುದು, ತೀರ್ಥ ಮಹಿಮೆ, ಧರ್ಮ ಆಚಾರ ಖಂಡಗಳಿದೆ, ಉಪಾಸನ ಖಂಡವಿದೆ ಮತ್ತು ಫಲಶ್ರುತಿ ಖಂಡ ಎಂಬುದಾಗಿ ಇನ್ನು 6 ಖಂಡಗಳಿದೆ. ಇದರ ಸಾರಾಂಶವನ್ನು ನಾವು ವಿಶೇಷ ಆಕಾರ ತಿಳಿದು ಭಗವಂತನ ಸರ್ವೋತ್ತಮತ್ವವನ್ನು ತಿಳಿಯಬಹುದಾಗಿದೆ. ಯಾವುದೇ ಪುರಾಣದಲ್ಲಿ ಶ್ರೀ ವೇದವ್ಯಾಸರು ವಿಷ್ಣು ಸರ್ವೋತ್ತಮತ್ವವನ್ನೇ ತಿಳಿಸಿಕೊಟ್ಟಿದ್ದಾರೆ. ಮೊಟ್ಟ ಮೊದಲಿಗೆ ಸೃಷ್ಟಿಯನ್ನು ಹೇಳಿದ್ದರಿಂದ ಸೃಷ್ಟಿಕರ್ತ ಭಗವಂತ ಮತ್ತು ಇಂದಿನವರೆಗೂ ಸ್ಥಿತಿ ಮಾಡುತ್ತಾ ಬರುವುದರಿಂದ ಸ್ಥಿತಿಕರ್ತ ಭಗವಂತ, ಮತ್ತು ನಾಳೆ ಎಲ್ಲವೂ ನಾಶವಾಗುತ್ತಾ ಇದೆ. ನಾಶವಾಗಿ ಮತ್ತೆ ಮುಂದಿನ ಬ್ರಹ್ಮನಿಗೆ ಅಣು ಮಾಡೋದ್ರಿಂದ ಸಂಹಾರಕರ್ತ ಭಗವಂತ. ನಾವು ಇದನ್ನು ಚೆನ್ನಾಗಿ ತಿಳಿಯಬೇಕು. ಸೃಷ್ಟಿ, ಸ್ಥಿತಿ, ಲಯ ಮೂರನ್ನೂ ಮಾಡತಕ್ಕಂಥವನು ಕೇವಲ ಭಗವಂತನೇ.
ಇದು ಹೇಗೆ ಸಾಧ್ಯವಾಗುತ್ತೆ? ಲೋಕದಲ್ಲಿ ಹುಟ್ಟಿಸಿದ ತಂದೆ ಎಂದು ಮಕ್ಕಳನ್ನು ಸಾಯಿಸುವುದಿಲ್ಲವಲ್ಲ. ಹುಟ್ಟಿಸಿದ ತಂದೆ ತಾಯಿಗಳು ಬೆಳೆಸುತ್ತಾರೆ, ಸ್ಥಿತಿಯನ್ನು ಒಪ್ಪಿಕೊಳ್ಳಬಹುದು. ಆದರೆ ಸಂಹಾರವನ್ನು ಹೇಗೆ ಹೇಳುವುದು ಅಂದರೆ, ಲೋಕವಿರುದ್ಧ ನ್ಯಾಯವಿರತಕ್ಕಂಥದ್ದು ಭಗವಂತನಲ್ಲಿ. ಭಗವಂತನೇ ಹುಟ್ಟಿಸುವುದು, ಭಗವಂತನೇ ಬೆಳೆಸುವುದು, ಭಗವಂತನೇ ಸಾಯಿಸುವುದು. ಏನು ಹುಟ್ಟಿಸುವುದಂದರೆ ಜೀವನ ಸ್ವರೂಪಕ್ಕೆ ಎಂದೂ ಹುಟ್ಟಿಲ್ಲ, ಸಾವಿಲ್ಲ, ಬೆಳಗುವುದೂ ಇಲ್ಲ. ಏಕೆಂದರೆ ಎಲ್ಲವೂ ಲಿಮಿಟೆಡ್, ಕ್ಲುಪ್ತವಾಗಿರುತ್ತದೆ. ಜೀವನ ಆನಂದ, ಹೊಸದ ಆನಂದವನ್ನು ಪಡೆಯುವುದಕ್ಕೆ ಸಾಧ್ಯವಿಲ್ಲ. ಜೀವನ ಯೋಗ್ಯತೆಯು ಕ್ಲುಪ್ತವಾಗಿರುತ್ತದೆ, ತಾರತಮ್ಯ ಕ್ಲುಪ್ತವಾಗಿರುತ್ತದೆ. ತಾರತಮ್ಯ ಒಂದು ಅಭ್ಯಾಸದಿಂದ, ಹಠದಿಂದ ಸಂಪಾದಿಸಿಕೊಳ್ಳತಕ್ಕಂಥ ಯೋಗ್ಯತೆ ಅಲ್ಲ, ಇದು ಕ್ಲುಪ್ತವಾದದ್ದು. ಇದನ್ನು ತಿಳಿಯಲು ನಾವು ಈ ಪುರಾಣಗಳನ್ನು ಅಭ್ಯಾಸ ಮಾಡ್ತಾ ಇದ್ದೇವೆ. ಭಗವಂತ ಹೇಗೆ ಸೃಷ್ಟಿಕರ್ತ, ಹೇಗೆ ಲಯಕರ್ತ ಎಂಬುದನ್ನು ಹೇಗೆ ತಿಳಿದುಕೊಳ್ಳುವುದು ಅಂದರೆ, ಜೀವ ನಿತ್ಯನಾಗಿರೋದ್ರಿಂದ ಹೊರಗಡೆ ಸಂಪರ್ಕ ಬಂದ ಪ್ರಕೃತಿಯಿಂದ ನಿರ್ಮಿತವಾದ ಸತ್ವಾದಿ ಗುಣಗಳಿಂದ ರಚಿತವಾದ ದೇಹದ ಹೊಂದಿಸುವಿಕೆಯೇ ಸೃಷ್ಟಿ, ಬೆಳೆಸುವುದೇ ಸ್ಥಿತಿ, ಅದನ್ನು ದೂರ ಸರಿಸುವುದೇ ನಾಶ. ಆದ್ದರಿಂದ ಭಗವಂತ ಜೀವನನ್ನು ಸೃಷ್ಟಿಸುತ್ತಿಲ್ಲ, ಜೀವನನ್ನು ಬೆಳೆಸುತ್ತಿಲ್ಲ, ಜೀವನನ್ನು ಅಳಿಸುತ್ತಿಲ್ಲ. ಜೀವನಿಗೆ ಅನಾದಿ ಕಾಮದಿಂದ ಹೊಂದಿದ, ಅಂದರೆ ಹತ್ತಿದ ಪ್ರಾಕೃತವಾದ ಯಾವ ಶರೀರವನ್ನು ದೂರ ಸರಿಸುತ್ತಿದ್ದಾನೆ, ಬೆಳೆಸುತ್ತಿದ್ದಾನೆ ಎಂಬತಕ್ಕಂಥ ನಾವು ತಿಳಿದುಕೊಂಡಾಗ ಭಗವಂತ ಮಾಡುವುದು ಉಪಕಾರವೇ ಹೊರತು ಅಪಕಾರವಲ್ಲ. ಎಲ್ಲರೂ ಅವರ ನಿಯತವಾದ ಮುಕ್ತಿಯನ್ನು, ಸಾತ್ವಿಕರಿಗೆ ಮೋಕ್ಷವನ್ನು ಪಡೆಯಲು ಸಗವೇ ಸೃಷ್ಟಿ ಸ್ಥಿತಿ ಸಂಹಾರಕರ್ತನಾಗಿದ್ದಾನೆ ಭಗವಂತ. ಆದ್ದರಿಂದ ಭಗವಂತನ ಸೃಷ್ಟಿ ನಿಯಮವೂ ಅಪಾರ ಅದ್ಭುತ, ಸ್ಥಿತಿ ನಿಯಮವೂ ಅಪಾರ ಅದ್ಭುತ, ಸಂಹಾರ ನಿಯಮವೂ ಅಪಾರ ಅದ್ಭುತ. ಇದು ಪ್ರತಿಯೊಂದು ಪುರಾಣದಲ್ಲಿಯೂ ಸಹ ತಿಳಿಸಲ್ಪಟ್ಟಿದೆ. ಮತ್ತು ಈ ವಿಭಾಗದಲ್ಲಿ ನಾವು ನೋಡುವಾಗ ತೀರ್ಥಕ್ಷೇತ್ರ ಮಹಿಮೆ, ಉಪವಾಸ ಮಹಿಮೆ ಇದೆಲ್ಲವನ್ನು ತಿಳಿಸಿದ್ದಾರೆ. ಯಾತಕ್ಕೋಸ್ಕರವಾಗಿ ಧರ್ಮ ಆಚರಣೆ, ಅಧರ್ಮಾಚರಣೆ ಎಲ್ಲವೂ ತಿಳಿಸಿದ್ದಾರೆ. ಯಾತಕ್ಕೋಸ್ಕರವಾಗಿ ಅಂದರೆ ಆಯಾ ಜೀವರು ಬೆಳಗುವಾಗ ಅವರಿಗೆ ವಾಸನಾರೂಪವಾಗಿ ಮಾಡತಕ್ಕಂಥ ಕ್ರಿಯೆಗಳು.
ಸಾತ್ವಿಕನಾದರೆ ತೀರ್ಥಕ್ಷೇತ್ರ, ಸಾತ್ವಿಕನಲ್ಲದಿದ್ದರೆ ಅಧರ್ಮದಲ್ಲಿ ಆಸಕ್ತಿ. ಎರಡನ್ನೂ ಶ್ರೀ ವೇದವ್ಯಾಸರೇ ತಿಳಿಸಿರುವುದರಿಂದ ಎಲ್ಲ ಪುರಾಣದ ಅವಶ್ಯಕತೆ ನಮಗೆ ಉಂಟಾಗಿತು. ಶ್ರೀ ವೇದವ್ಯಾಸ ದೇವರು ಅನಂತ ಅನಂತ ಜೀವರಾಶಿಗಳಿಗೆ ನಾಯಕರಾಗಿರುವುದರಿಂದ ನಾವು ನಮ್ಮನ್ನೇ ತಿಳಿಯಲು ಶಕ್ಯವಾಗಿಲ್ಲ. ಇನ್ನು ಪರಜೀವರನ್ನು, ಬೇರೆ ಜೀವರನ್ನು, ಅನಂತ ಜೀವರನ್ನು ಹೇಗೆ ತಾನೇ ನಾವು ಗುರುತಿಸಿಕೊಳ್ಳಬಹುದು? ನಾವು ಅನಂತ ಜೀವರನ್ನು ತಿಳಿದುಕೊಂಡು ನಾವು ಅದರಲ್ಲಿ ಪ್ರಾವೀಣ್ಯವನ್ನು ಪಡೆದುಕೊಂಡರೂ ನಮಗೆ ಮುಕ್ತಿ ಹೊಂದುವುದಿಲ್ಲ. ನಮಗೆ ಮುಕ್ತಿಯಾಗಬೇಕಾದರೆ ನಮಗೆ ಬಂಧಿತವಾದ ಅನಾದಿ ಕಾಮಕರ್ಮದಿಂದ ಬಿಡುಗಡೆಯಾಗಬೇಕು. ಇದನ್ನು ಶ್ರೀ ಭಗವಂತ ತೀರ್ಥಕ್ಷೇತ್ರ ಮಹಿಮೆ, ಧರ್ಮಾಚರಣೆ ಮುಂತಾದ ವಿಭಾಗಗಳಿಂದ ದೂರ ಮಾಡಿಕೊಳ್ಳುವ ಬಗೆಯನ್ನು ನಿರೂಪಿಸುತ್ತಿದ್ದಾನೆ ಭಗವಂತ. ಇದು ನಮಗೆ ಮಾಡತಕ್ಕಂಥ ಶ್ರೇಷ್ಠವಾದ ಉಪಕಾರ. ಈ ಉಪಕಾರ ಸ್ಮರಣೆಗೋಸ್ಕರವಾಗಿ ವೇದವ್ಯಾಸ ದೇವರು ಪುರಾಣ ರಚಿಸಿದ್ದಾರೆ. ಇದು ವೇದೋಕ್ತವಾಗಿರತಕ್ಕಂಥದ್ದು. ಆದ್ದರಿಂದ ವೇದದಿಂದ ಯಾರು ಓದಿ ಕೇಳಿ ತಿಳಿದುಕೊಳ್ಳತಕ್ಕಂಥ ಯೋಗ್ಯತೆ ಇನ್ನೂ ಪಡೆದುಕೊಂಡಿಲ್ಲವೋ ಅವರಿಗೆ ಪುರಾಣದಿಂದ ವೇದೋಕ್ತವಾದ ಅರ್ಥವನ್ನು ಶ್ರೀ ವೇದವ್ಯಾಸರು ಪುರಾಣ ರೂಪದಿಂದ ತಿಳಿಸಿಕೊಟ್ಟಿದ್ದಾರೆ. ಪ್ರಸ್ತುತ ಬ್ರಹ್ಮಪುರಾಣದಲ್ಲಿ 10,000 ಶ್ಲೋಕದಿಂದ ತಿಳಿಸಿಕೊಟ್ಟಿದ್ದಾರೆ. ಒಟ್ಟಾರೆ 4 ಲಕ್ಷ ಶ್ಲೋಕಗಳು ಪುರಾಣದಿಂದ ಭಗವಂತನನ್ನು ಸೇರತಕ್ಕಂಥ ಮಾರ್ಗವೇ ನಿರೂಪಿತವಾಗಿದೆ. ಆದರೆ 4 ಲಕ್ಷ ಶ್ಲೋಕಗಳನ್ನು ಮನದಲ್ಲಿ ಇಟ್ಟುಕೊಂಡು ಆಚರಣೆ ತರುವಾಗ ಜೀವನ ಆಯುಸ್ಸು ಮುಗಿದೇ ಹೋಗಿರುತ್ತದೆ. ಆದ್ದರಿಂದ ಶ್ರೀಮದಾನಂದ ತೀರ್ಥರು ಕೇವಲ 1,000 ಶ್ಲೋಕಗಳನ್ನು ಆಧರಿಸಿ ಉದ್ಧರಿಸಿದ್ದಾರೆ ತಮ್ಮ ಸರ್ವಮೂಲ ಗ್ರಂಥದಲ್ಲಿ. ನಾವು ಅದನ್ನು ಗತಿ ಸಾಮಾನ್ಯಾತ್ ಎಂಬ ಬ್ರಹ್ಮಸೂತ್ರ ನಿಯಮದಂತೆ ಈ 1,000 ಶ್ಲೋಕವನ್ನು ನಾವು ಗಮನವಿಟ್ಟು ನಾವು ಶ್ರಮದಿಂದ ನಾವು ಅಭ್ಯಾಸ ಮಾಡಿದರೆ ಅದು ನಮಗೆ ಸಕಲ ಪುರಾಣದ ಸಾರವನ್ನು ತಿಳಿಸಿಕೊಡುವುದಲ್ಲದೆ ಸರ್ವ ಶಾಸ್ತ್ರದ ಪ್ರಮೇಯವನ್ನು ಸಹ ತಿಳಿಸುತ್ತದೆ. ಅದೇ ವೇದದ ಅರ್ಥವೂ ಆಗಿರತಕ್ಕೆ ಸಾಧ್ಯವಾಗಿದೆ.
ಪ್ರಸ್ತುತ ಬ್ರಹ್ಮಪುರಾಣದಲ್ಲಿ ಬೃಹದಾರಣ್ಯಕ ಭಾಷ್ಯವನ್ನು ಕುರಿತು 4 ವಾಕ್ಯಗಳನ್ನು ಉದರಿಸಿದ್ದಾರೆ ಶ್ರೀಮದಾನಂದತೀರ್ಥರು. ಪ್ರತಿಯೊಂದು ವಾಕ್ಯವು ನಾವು ತಿಳಿದುಕೊಳ್ಳಲು ಹಲವಾರು ದಿನಗಳೇ ಬೇಕಾಗುವುದು. ಆದರೆ ನಮಗೆ ಏನಿದೆ ಏನಿಲ್ಲ ಎಂಬುದು ಇಂಡೆಕ್ಸ್ ರೂಪದಲ್ಲಿ ಆದರೂ ತಿಳಿಯುವುದು ನಮಗೆ ಬಹಳ ಅತ್ಯವಶ್ಯಕವಾಗಿದೆ. ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಅಶ್ವಮೇಧ ಬ್ರಾಹ್ಮಣ ಎಂಬ ಭಾಗದಲ್ಲಿ ಬಂದಿರತಕ್ಕಂಥ ವಾಕ್ಯ ಅಶನಂ ಜಗದೇತ್ಯತ್ ನಯತ್ವಾದಾತ್ಮ ಇಚ್ಛೆಯ ಹರಿಹಿ ಅಶನಾಯ ತತಃ ಪ್ರೋಕ್ತ ಉದನಾ ಕರ್ಮನಾಯಕ. ಭಗವಂತ ಸ್ವತಂತ್ರ, ಅವನನ್ನು ನಿಯಮನ ಮಾಡತಕ್ಕಂಥ ಯಾವ ವ್ಯಕ್ತಿಗಳೂ ಇಲ್ಲ. ತಾನು ಏನನ್ನೂ ಲೋಕದಲ್ಲಿ ಮಾಡಿದರೂ ಅದು ಕೇಳತಕ್ಕಂಥ ಜನರೇ ಇಲ್ಲ. ಆದರೂ ಸಹ ಭಗವಂತ ನಮ್ಮ ಅನುಕೂಲಕ್ಕೋಸ್ಕರವಾಗಿಯೇ ಮಾಡುತ್ತಾನೆ. ಅಶನಂ, ಎಲ್ಲ ಜೀವರಿಗೆ ಬದುಕಿರತಕ್ಕಂಥ ಅದಕ್ಕೆ ಅನ್ನ, ನೀರು, ಹಸನ, ವಸನ ಕೊಟ್ಟು ಕಾಪಾಡತಕ್ಕಂಥವನು ಭಗವಂತನೇ ಆಗಿದ್ದಾನೆ. ನಾವು ಒಂದು ಉದ್ಯೋಗಕ್ಕಾಗಿ ಅಲಸಿ ಹೋದಾಗ, ಆ ಉದ್ಯೋಗವನ್ನು ಮಾಡಿದಾಗ ನಮ್ಮ ಯೋಗಕ್ಷೇಮವನ್ನು ಹೇಗೆ ಉದ್ಯೋಗ ನೋಡ್ತಕ್ಕಂಥವನು ಹೊಂದಿಸ್ಕೊಳ್ಳುತ್ತಾನೋ ಹಾಗೆ ಭಗವಂತನೇ ಈ ಲೋಕದಲ್ಲಿ ತಂದು ನಮ್ಮ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾ ಇದ್ದಾನೆ ಭಗವಂತ. ಇದನ್ನು ಈ ಬೃಹದಾರಣ್ಯಕ ಉಪನಿಷತ್ ಭಾಗದಲ್ಲಿ ತಿಳಿಸಿಕೊಡುತ್ತಿದ್ದಾರೆ. ಈ ಉಪನಿಷತ್ ಭಾಷ್ಯ, ಉಪನಿಷತ್ ಭಾಗ ಯಾವ ಕ್ರಮದಲ್ಲಿ ಬಂದಿದೆ ಎಂಬುದನ್ನು ತಿಳಿಸಿದಾಗ ಅಶ್ವಮೇಧ ಬ್ರಾಹ್ಮಣ ಎಂಬತಕ್ಕಂಥದ್ದು ಭಾಗ ಪ್ರಾರಂಭವಾಗುವುದು ಹೀಗೆ: ನೈವಾಹಂ ಕಿಂಚನಗ್ರ ಆಸೀತ್ ಮೃತ್ಯುನೈವ ವೇದಮಾವೃತಮಾಸೀತ್ ಅಶನಾಯ ಹಿ ಮೃತ್ಯು ಅಸ್ತನ್ ಮನೋ ಕುರುತಾತ್ಮನೀ ಸ್ವಾಮಿತಿ ಸೋ ಅರ್ಚನ್ ಶರತ್ ತಸ್ಯಾರ್ಚತಃ ಆಪೋ ಅಜಾಯಂತಂ ಅರ್ಚತಃ ಹ ವೈ ಮೇ ಕಮಭೂದ್ ಇತಿ ತದೇವ ಅರ್ಕಸ್ಯಾರ್ಕತ್ವಂ ಕಂ ಹಾ ವಾ ಅಸ್ಮೈ ಭವತಿ ಯಾ ಏವಮೇತದ್ ಅರ್ಕಸ್ಯಾತ್ ಅರ್ಕತ್ವಂ ವೇದ.
ಇದು ಉಪನಿಷತ್ ಭಾಗವಾಗಿದೆ. ಹೀಗೆ ಹೇಳಿದರೆ ಯಾರಿಗೆ ಅರ್ಥವಾಗುತ್ತದೆ? ಆದ್ದರಿಂದ ಇದಕ್ಕೆ ಶ್ರೀಮದಾನಂತರು ಭಾಷ್ಯವನ್ನು ರಚಿಸಿದ್ದಾರೆ. ಸರ್ವಸಂಹಾರಕಂ ವಿಷ್ಣುಂ ದೇವಿಂ ಜೀವಾಂ ತಥೈವ ಚ ಕಾಲಂ ತ್ರಿಗುಣಸಾಮ್ಯಂ ಚ ಕರ್ಮಣಿ ಪ್ರಾಣಮಿಂದ್ರಿಯಂ ಸಂಸ್ಕಾರಂ ಚೈವ ವೇದಾಶ್ಚ ನರ್ತೆ ಕಿಂಚಿಲ್ಲಯೇ ತ್ವಂ ಅಭೂತ್ ಅಂತ ಬ್ರಹ್ಮತರ್ಕದ ವಾಕ್ಯವನ್ನು ತೋರಿಸಿಕೊಟ್ಟು ಭಗವಂತನೇ ಸರ್ವಸಂಹಾರಕರ್ತ, ಎಲ್ಲ ಜೀವರನ್ನು ಹುಟ್ಟಿಸುವ, ಬೆಳೆಸುವ, ಅಳಿಸುವ ಭಗವಂತ ಎಂಬುದನ್ನು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಲಯಕಾಲದಲ್ಲಿ ಭಗವಂತ ಹೇಗಿರ್ತಾನಂದರೆ, ಲಯಕಾಲೇ ಪರಮಾತ್ಮ ನೈವ ಆವೃತಮಾಸೀತ್ ಅಶನಂ ಜಗದೇತದ್ ಅನ್ಯಥಾ ಆತ್ಮೇಚ್ಛೆಯ ಹರಿ ಅಶನಾಯ ತತ ಪ್ರೋಕ್ತಂ ಉದನ್ಯಂ ಕರ್ಮ ನಾಮಕ ಇತಿ ಬ್ರಹ್ಮ ಪುರಾಣದಲ್ಲಿ ಹೇಳಿರ್ತಕ್ಕಂಥ ವಾಕ್ಯವನ್ನು ಇಲ್ಲಿ ಜೋಡಿಸಿದ್ದಾರೆ. ಇದರ ಅರ್ಥ ಏನು? ಅನ್ಯತ್ರ ನೇತೃತ್ವ ಪ್ರತೀತಿ ವಾಪಿ ಶ್ರುತಿ ಪ್ರಸಿದ್ಧೇಹೇ ಸ ಏವ ನನಿತ ಇತ್ಯಾಹ ಅಶನಾಯ ಹಿ ಮೃತ್ಯುರೀತಿ. ಭಗವಂತನ ನಾವು ಲೋಕದಲ್ಲಿ ನೋಡತಕ್ಕಂತಹದ್ದು ಹುಟ್ಟಿಸುವ ಒಬ್ಬ, ಬೆಳೆಸುವ ಒಬ್ಬ, ಸಾಯಿಸುವ ಒಬ್ಬನಾಗ್ತಾನೆ. ಆದರೆ ಲೋಕದ ಪಾರಮಾರ್ಥಿಕವಾಗಿ ನಾವು ಚಿಂತಿಸುವಾಗ, ವೇದದಲ್ಲಿ ಚಿಂತಿಸುವಾಗ ಭಗವಂತನೇ ನಮ್ಮ ಸೃಷ್ಟಿಕರ್ತ, ಸ್ಥಿತಿಕರ್ತ, ಲಯಕರ್ತ. ಅವನನ್ನೇ ಮೃತ್ಯು ಎಂದು ಕರೆಯುತ್ತಾರೆ, ಅವನೇ ಬ್ರಹ್ಮ ಎಂದು ಕರೆಯುತ್ತಾರೆ. ಬ್ರಹ್ಮನಿಂದ ಸೃಷ್ಟಿ, ಮೃತ್ಯುವಿನಿಂದ ನಾಶ. ತತ್ತತ ಏವ ಮನೋ ಅಕುರತ ಯತ ಸ್ವಯಮೇವಾಸಿನ್ನಾನ್ಯತ್. ಭಗವಂತ ತನ್ನ ಸ್ವತಂತ್ರದಿಂದಲೇ ನೆರವೇರಿಸುತ್ತಿದ್ದಾನೆ. ಇವನು ಯಾರ ಆದೇಶಕ್ಕೂ ಯಾರ ಆವೇಶಕ್ಕೂ ಒಳಪಟ್ಟುವುದಿಲ್ಲ. ಆತ್ಮವಾನ್ ಅಂತ ಹೇಳಿದ್ರಿಂದ ಸ್ವಾಮಿತ್ವ ಇಚ್ಛತ, ಶರೀರವಾನ್ ಸ್ವಾಮಿತಿ ಅಪ್ಸಷ್ಟರ್ಥಂ ಮನೋಕುರುತಃ. ಐಚ್ಛದ್ವಿಷ್ಣುರದೇಹಸ್ಸನ್ ದೇಹವಾನ್ ತ್ವಪಿ ಪ್ರಭುಃ ಯತೋ ದೇಹ ಇದಂ ಸರ್ವಂ ತಸ್ಯ ವಿಷ್ಣುರದೇಹಿನಃ ತದ್ವಶತ್ವಾತ್ ಸ್ವಯಂ ದೇವಾಚಿದಾನಂದಶರೀರಕಃ ಸೋ ಆತ್ಮನಂ ಅರ್ಚಯನ್ ಚರಃ ಅಪ್ಸುಃ ಇಷ್ಟಾರ್ಥ ಜನಾರ್ದನಃ. ಯತ್ಕುರ್ವನ್ ಯಸ್ಸೃಜೇತ್ ಈಶತ್ ತದ್ಭವೇದ್ವಿತದಾತ್ಮಕಂ ಅಥೋ ಅರ್ಚತೋ ಯತೋ ಜಾತ ಆಪೋ ಅಥೋ ಅರ್ಚನ ಸಾಧನಃ. ಅನ್ಯಥಾ ಕರ್ತುಮೀಶೋಪಿ ಕ್ರೀಡೆಯ ತತ್ತದಾತ್ಮಕಂ ಕರ್ತುಂ ತತ್ಪ್ರವೃತ್ತಿಂ ಸಂಸಂ ಕರೋತಿ ಸ್ವಯಂ ಪ್ರಭುಃ. ಭಗವಂತನೇ ಸೃಷ್ಟಿಕರ್ತ, ಸ್ಥಿತಿಕರ್ತ, ಲಯಕರ್ತ ಎಂಬ ಚಿಂತನೆಯೇ ಅತಿ ಮುಖ್ಯವಾದ ಪ್ರಮೇಯ.
ಭಗವಂತನನ್ನು ಹುಟ್ಟುವಾಗಲೂ ಬಿಡುವಂತಿಲ್ಲ, ಬೆಳಗುವಾಗಲೂ ಬಿಡುವಂತಿಲ್ಲ, ಸಾಯುವಾಗಲೂ ಬಿಡುವಂತಿಲ್ಲ ಅಂದರೆ ಏನರ್ಥ? ದೇಹ ಸಂಪರ್ಕವಾದ ಪ್ರಾಕೃತವಾದ ಶರೀರದ ಸೇರುವಿಕೆ, ಬೆಳೆಸುವಿಕೆ ಮತ್ತು ದೂರ ಸರಿಯುವಿಕೆಯಲ್ಲಿ ಭಗವಂತನೇ ನಡೆಯುವುದರಿಂದ ಅವರ ಆರಾಧನೆಯೇ ಮುಖ್ಯವಾಗಿದೆ ಎಂಬುದೇ ಮಹಾತಾತ್ಪರ್ಯ. ಇದೇ ಸೃಷ್ಟಿ ಸ್ಥಿತಿ ಲಯ ಭಗವಂತನಿಗೆ ಮಾತ್ರ. ಆದ್ದರಿಂದ ಭಗವಂತ ಎನಿಸಿಕೊಂಡವನು ಯಾರು? ಲೋಕವಿಲಕ್ಷಣವಾದ ಕ್ರಿಯೆ ಉಳ್ಳವನು. ಗಾಡ್ ಅಂತ ನಾವು ಹೇಳ್ತೇವೆ. ಜನರೇಟರ್, ಆರ್ಗನೈಸರ್ ಅಂಡ್ ಡೆಸ್ಟ್ರಕ್ಟರ್ ಅಂತ ಹೇಳುವಾಗ ಗಾಡ್ ಅಂತ ಬಂದಿದೆ. ಅದೇ ಭಗವಂತನ ಸೃಷ್ಟಿಕರ್ತ, ಸ್ಥಿತಿಕರ್ತ, ಲಯಕರ್ತ. ಇದರಿಂದ ಪುರಾಣ ಪುರುಷೋತ್ತಮ ಹೇಗೆ ನಮಗೆ ಸಿದ್ಧವಾಯಿತು ಎಂದರೆ, ನಾವು ಯಾರನ್ನೂ ಪುರುಷೋತ್ತಮ ಅಂತ ಕರೀತಾ ಇದ್ದೀವಿ. ಆದರೆ ನಮ್ಮನ್ನು ರಕ್ಷಣೆ ಮಾಡೋಕ್ಕೋಸ್ಕರವಾಗಿ ಪ್ರಾಕೃತವಾದ ಶರೀರವನ್ನು ಹುಟ್ಟಿಸಿ ಬೆಳೆಸಿ ಅಳಿಸುವ ಮಹಾತ್ಮ ಅವನು ಪುರುಷೋತ್ತಮ, ನಮ್ಮ ಬಿಂಬ. ಆ ಬಿಂಬನಿಗೆ ನಾಶವಿಲ್ಲ, ಜೀವನಿಗೂ ನಾಶವಿಲ್ಲ. ಇದನ್ನು ತಿಳಿಸಿಕೊಡ್ತಕ್ಕಂಥ ವಾಕ್ಯ ಪುರಾಣ ಪುರುಷೋತ್ತಮ. ಇಂತಹ ವಿಶೇಷವಾದ ವಾಕ್ಯ ಈ ಪುರಾಣದಿಂದ ವೇದ ಶ್ರುತ ಉಪನಿಷತ್ ವಾಕ್ಯಾರ್ಥವನ್ನು ತಿಳಿಸಿದಂಥ ಶ್ರೀ ಪುರಂದರದಾಸರಿಗೆ ನಮಸ್ಕರಿಸುತ್ತಾ, ಅವರ ಅಂತರ್ಯಾಮಿ ಪುರಂದರ ವಿಠಲನಿಗೆ ನಮಸ್ಕರಿಸುತ್ತಾ, ಇಂತಹ ವಿಶೇಷ ಜ್ಞಾನ ಒದಗಿ ಬಂದಿದ್ದು ನಮ್ಮ ತಂದೆ ತಾಯಿ ವಿಶೇಷ ಅನುಗ್ರಹ ಪ್ರಭಾವದಿಂದ, ಗುರು ಹಿರಿಯರ ಅನುಗ್ರಹ ರೂಪದಿಂದ ಮತ್ತು ತತ್ವಾಭಿಮಾನಿ ದೇವತೆಗಳ ಅನುಗ್ರಹ ರೂಪದಿಂದ ಮಾತ್ರ ಸಾಧ್ಯವಾಗಿದೆ. ಇವರಲ್ಲಿ ನಿಂತ ಭಾರತೀ ಪತಿ ವಾಯುದೇವರ ವಿಶೇಷವಾದ ಅನುಗ್ರಹ ಇದರಿಂದಲೇ ಸಾಧ್ಯವಾಗಿದೆ. ಇವರೆಲ್ಲರೂ ಭಗವಂತನ ಕ್ಲುಪ್ತವಾದ ಆಳ್ವಿಕೆಯಲ್ಲಿ ಒಳಪಟ್ಟವರಾದ್ದರಿಂದ ಇವರು ಅಸ್ವತಂತ್ರರು. ಸ್ವತಂತ್ರರಾದ ಭಗವಂತ ಲಕ್ಷ್ಮೀನಾರಾಯಣ, ಅವನ ಪ್ರಸಾದವೇ ಇದಾಗಿದೆ. ಅವನೇ ಸೃಷ್ಟಿಕರ್ತ, ಸ್ಥಿತಿಕರ್ತ, ಲಯಕರ್ತ ಎಂಬುದನ್ನಾಗಿ ತಿಳಿದುಕೊಂಡಾಗ ಇವನೇ ನಮ್ಮ ಪುರಾಣ ಪುರುಷೋತ್ತಮ, ಅವನೇ ನಮ್ಮ ಬಿಂಬ ಎಂಬುದೇ ಮುಖ್ಯ ತಾತ್ಪರ್ಯ. ಇದನ್ನು ತಿಳಿಸೋಕ್ಕೋಸ್ಕರವಾಗಿ ಇವರೆಲ್ಲರ ಉಪಕಾರವನ್ನು ಕೃತಸ್ಮರ ಕೃತಸ್ಮರ ಕೃತಗಂ ಸ್ಮರ ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ನಮಸ್ಕರಿಸೋಣ. ಭಾರತೀಯ ರಮಣಕ್ಕೆ ಪ್ರಾಣಾಂತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.